ಲವ್ ಮ್ಯಾರೇಜ್ ಆಗುವಂಥವ್ರಿಗೆ ಅವ್ರು ಯಾವ ಜಾತಕನೂ ನೋಡೋದಿಲ್ಲ. ಇನ್ ಕೇಸ್ ಅವ್ರಿಗೇನಾದ್ರೂ ಈ ದೋಷಗಳಿದ್ರೆ ಕತೆ ಏನು? ಅವ್ರು ಏನೂ ನೋಡದೆ ಮದುವೆ ಆಗ್ತಾರಲ್ಲ, ಅವ್ರ ಲೈಫ್ ಯಾಕೆ ಚೆನ್ನಾಗಿರುತ್ತೆ?
ಅಂದರೆ ನೋಡಿ, ಇವಾಗ ದೋಷಗಳು ಇಲ್ಲದೇನೆ ಏನಾದರೂ ಮದುವೆಗಳನ್ನಾದಾಗ ಅನೇಕ ಬಾರಿ ಲವ್ ಮ್ಯಾರೇಜ್ಗಳಾಗಿ ಎಷ್ಟೋ ಕೇಸಸ್ಗಳ ನಾವು ಪ್ರತಿದಿನ ನ್ಯೂಸಲ್ಲಿ ನೋಡ್ತಾ ಇದ್ದೀವಿ. ಡೈವರ್ಸ್ಗಳಾಗಿರುವಂಥ ಚಾನ್ಸಸ್ಗಳಿದೆ. ಮದುವೆ ಆಗಿ ಒಂದೇ ದಿನದಲ್ಲಿ ಮದುವೆ ಮುರಿದೋಗಿರುವಂಥದ್ದು ಕೊಡ್ತೀವಿ.
ಮದುವೆ ತಡ ಆಗೋದಕ್ಕೆ ನಿಜವಾದ ಕಾರಣಗಳೇನು?
ನೋಡಿ, ಮದುವೆ ಇವಾಗ ತಡ ಆಗಕ್ಕೆ ಏನು ಕಾರಣಗಳು ಅಂತಂದರೆ, ಒಂದು ಏನಾಗ್ತಾ ಇದೆ, ನೀವು ಈಗ ಒಂದು ಎಲ್ಲ ನೋಡ್ತಾ ಇದ್ದೀರ, ಪ್ರಪಂಚದಲ್ಲಿ ಏನಾಗ್ತಾ ಇದೆ, ಎಲ್ಲರೂ ಗೌರ್ಮೆಂಟ್ ಕೆಲಸ ಕೇಳ್ತಾ ಇದ್ದಾರೆ. ಅದು ಮತ್ತು ರೈತರಿಗೆ ಹೆಣ್ಣು ಕೊಡಲ್ಲ. ಅದ್ರ ಜೊತೆಯಲ್ಲಿ ಹೇಳ್ಬೇಕಂದ್ರೆ ಪುರೋಹಿತರಿಗೂ ಸಹ ಹೆಣ್ಣು ಕೊಡ್ತಾ ಇಲ್ಲ, ರೈತರಿಗೆ ಹೆಣ್ಣು ಕೊಡ್ತಾ ಇಲ್ಲ. ಎಲ್ಲ ಕಡೆ ಗೌರ್ಮೆಂಟ್ ಕೆಲಸಗಳನ್ನು ಕೇಳ್ತಾ ಇದ್ದಾರೆ. ಮತ್ತು ಈ ಗೌರ್ಮೆಂಟ್ ಕೆಲಸ ತಗೊಂಡು ಅವನು ಮದುವೆ ಆಗೋಷ್ಟರಲ್ಲಿ ಅವನಿಗೆ ಏಜ್ ಬಾರ್ ಆಗ್ತಾ ಇದೆ. ಹಂಗಾಗಿ ಏನಾಗ್ತಾ ಇದೆ, ಈ ಒಂದು ಸಮಯದಲ್ಲಿ ಏನು ಮಾಡ್ತೀವಿ ಅಂತಂದ್ರೆ, ಮದುವೆಗಳಾಗಿಲ್ಲ ಅಂದರೆ ಹಣಕಾಸು ಇರಬೇಕು ಕುಟುಂಬದಲ್ಲಿ.
ಮದುವೆ ಅಂತ ಆಗ್ಬೇಕಾದ್ರೆ ಜಾತಕ ನೋಡ್ಬೇಕಾಗತ್ತೆ. ಜಾತಕ ನೋಡಿದ್ರೇನೋ ಇವಾಗ ನೀವು ಹೇಳ್ದಾಗೆ ಕದಲಿ ವಿವಾಹನೋ ಕುಂಭ ವಿವಾಹನೋ ಅದರಲ್ಲಿ ಸರ್ಪ ದೋಷ ಇದೆ ಅಂತನೋ ಇನ್ನೊಂದೇನೋ ದೋಷ ಇದೆ ಅಂತನೋ ಗೊತ್ತಾಗುತ್ತೆ. ಆದ್ರೆ ಲವ್ ಮ್ಯಾರೇಜ್ ಆಗುವಂಥವ್ರಿಗೆ ಅವ್ರು ಯಾವ ಜಾತಕನೂ ನೋಡೋದಿಲ್ಲ. ಇನ್ ಕೇಸ್ ಅವ್ರಿಗೇನಾದ್ರೂ ಈ ದೋಷಗಳಿದ್ರೆ ಕತೆ ಏನು? ಅವ್ರು ಏನೂ ನೋಡದೆ ಮದುವೆ ಆಗ್ತಾರಲ್ಲ, ಅವ್ರ ಲೈಫ್ ಯಾಕೆ ಚೆನ್ನಾಗಿರುತ್ತೆ?
ಅಂದರೆ ನೋಡಿ, ಇವಾಗ ದೋಷಗಳು ಇಲ್ಲದೇನೆ ಏನಾದರೂ ಮದುವೆಗಳನ್ನಾದಾಗ ಅನೇಕ ಬಾರಿ ಲವ್ ಮ್ಯಾರೇಜ್ಗಳಾಗಿ ಎಷ್ಟೋ ಕೇಸಸ್ಗಳ ನಾವು ಪ್ರತಿದಿನ ನ್ಯೂಸಲ್ಲಿ ನೋಡ್ತಾ ಇದ್ದೀವಿ. ಡೈವರ್ಸ್ಗಳಾಗಿರುವಂಥ ಚಾನ್ಸಸ್ಗಳಿದೆ. ಮದುವೆ ಆಗಿ ಒಂದೇ ದಿನದಲ್ಲಿ ಮದುವೆ ಮುರಿದೋಗಿರುವಂಥದ್ದು ನಾವು ನೋಡ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ಮದುವೆ ಆಯಿತು ಅನ್ನೋ ಪಕ್ಷದಲ್ಲೂ ಸಹ ಅವರ ಒಂದು ಸಂತಾನದಲ್ಲಿ ಏನಾದ್ರು ಸಮಸ್ಯೆಗಳು ಬಂದಾಗ, ಆಗ ಮದುವೆ ಆದಮೇಲೆ ಅವರು ಏನು ಮಾಡ್ತಾರೆ, ಜಾತಕ ಕೇಳೇ ಕೇಳ್ತಾರೆ. ನೋಡಿ ಸ್ವಾಮಿ, ಈ ಥರ ನಾವು ಮದುವೆ ಆಗಿದ್ದೀವಿ ಅಥವಾ ಸಂತಾನದ ಸಮಸ್ಯೆ ಇದೆ ಅನ್ನೋ ಪಕ್ಷದಲ್ಲಿ ಹೇಳಿದಾಗ, ಆಗ ಅದಕ್ಕೆ ಆದಂಥ ಪರಿಹಾರಗಳು, ಕುಜ ಶಾಂತಿ ಆಗಿರ್ಬೋದು ಅಥವಾ ಅವರ ಗ್ರಹಗತಿಗಳಲ್ಲಿ ಯಾವ ರೀತಿ ಸಮಸ್ಯೆ ಇದೆ ಅಂತೇಳಿ ನಾವು ಅದಕ್ಕೆ ಪರಿಹಾರಗಳನ್ನು ಮಾಡಿಕೊಡ್ತೀವಿ.
ಓಕೆ, ಸರ್ಪದೋಷ ಅಂದ್ರೆ ಏನು, ಕುಜ ದೋಷ ಅಂದ್ರೆ ಏನು, ಯಾಕೆ ಬರುತ್ತೆ ಇವೆರಡು ಕೂಡ?
ನೋಡಿ, ದೋಷಗಳು ಎರಡೂ ಒಟ್ಟಿಗೆ ಸಹ ಬರಲ್ಲ. ಅಂದರೆ ಮನುಷ್ಯನ ಒಂದು ಗ್ರಹಗತಿಗಳು ಅಂತ ಹೇಳಿದ್ರೆ, ನಾವು ಲೆಕ್ಕಾಚಾರವನ್ನು ಈಗ ಲಗ್ನದಿಂದ ಏನು ಮನುಷ್ಯನಿಗೆ ಏನು ಸಮಸ್ಯೆ ಬಂದಿದೆ ಅಂತ ಹೋಗ್ತೀವಿ, ಏನು ಮಾಡ್ತೀವಿ ಅಂತಂದರೆ, ಈಗ ನಮಗೆ ಆರೋಗ್ಯ ಸಮಸ್ಯೆ ಬಂದಾಗ ಏನು ಮಾಡ್ತೀವಿ, ಡಾಕ್ಟ್ರ್ ಬಳಿಯಲ್ಲೇ ಹೋಗ್ತೀವಿ. ಈಗ ಹೆಂಗೆ ಮನುಷ್ಯನಿಗೆ ಜ್ವರ ಬರುತ್ತೋ ಅದೇ ರೀತಿ ಭಯಾನಕ ಕಾಯಿಲೆಗಳು ಹೆಂಗೆ ಬರುತ್ತೋ ಅದನ್ನು ತೋರಿಸಿದಾಗ ಮಾತ್ರ ನಮಗೆ ಕಾಯಿಲೆ ಬಂದಿದೆ ಅಂತ ಹೇಳ್ತೀವಿ. ಅದೇ ರೀತಿ ವೈದ್ಯೋ ನಾರಾಯಣ ಹರಿ ಅಂದಂಗೆ ನಾವು ವೈದ್ಯನನ್ನು ಸಂಪರ್ಕಿಸಿ ಆರೋಗ್ಯಕ್ಕೋಸ್ಕರ ನಮ್ಮ ಒಂದು ಜೀವನ ಸರಿಯಾಗಬೇಕು ಅಂತಂದರೆ ನಾವೇನು ಮಾಡ್ತೀವಿ, ಪುರೋಹಿತರನ್ನು ಅಥವಾ ಜ್ಯೋತಿಷಿಗಳನ್ನು. ಏನು ಪುರೋಹಿತ ಅಂದರೆ ಪುರದ ಹಿತವನ್ನೇ ಕಾಯುವವನೇ ಪುರೋಹಿತ ಅಂತ ಕರಿತೀವಿ. ಅಂದರೆ ಜನರ ಒಂದು ಒಳ್ಳೆಯದನ್ನು ಬಯಸಬೇಕು ಅಂತೇಳಿ ಆ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಂಡು ನಾವೇನು ಮಾಡ್ತೀವಿ, ಜನರ ಹಿತವನ್ನು ಬಯಸ್ತಾ ಇರ್ತೀವಿ. ಆ ಒಂದು ಸಮಯದಲ್ಲಿ ಅವರ ಒಂದು ನಂಬಿಕೆ ಅನುಸಾರವಾಗಿ ಏನು ಮಾಡ್ತಾರೆ, ಗುರುಗಳೇ ನೋಡಿ ಈ ಥರ ಆಗಿದೆ, ನಮ್ಮ ಒಂದು ಸಮಸ್ಯೆ ಇದೆ, ಕುಜದೋಷ ಅಥವಾ ಸರ್ಪದೋಷ ಇದೆ ಅಂತ ಹೇಳ್ತಾ ಇರೋ ಜಾತಕವನ್ನು ಪರಿಶೀಲನೆ ಅಂದರೆ ನಾವು ಅದನ್ನು ಪರಿಶೀಲನೆ ಮಾಡಿದಾಗ ರಾಹು ಮತ್ತು ಕೇತುಗಳ ಒಂದು ಅಥವಾ ಲಗ್ನದಿಂದ ಭಾವಗಳನ್ನು ಒಂದು ಪರಿಶೀಲನೆಯನ್ನು ಮಾಡಿ ಅವರಿಗೆ ಒಂದು ಸರ್ಪದೋಷ ಇದೆಯಾ ಅಥವಾ ಕುಜದೋಷ ಇದೆಯಾ ಅಂತೇಳಿ ನಾವು ಅದಕ್ಕೆ ಪರಿಹಾರ ತಿಳಿಸ್ಕೊಡ್ತೀವಿ. ಆ ಪರಿಹಾರಗಳನ್ನು ಇವರು ಪೂಜೆ ಮುಖಾಂತರದಲ್ಲಾರು ಮಾಡ್ಕೋಬೋದು. ಇಲ್ಲ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಥ ಅವ್ರಿಗೆ ಏನಾದ್ರು ಹಣಕಾಸು ಸಮಸ್ಯೆ ಇದೆ, ಮಾಡ್ಕೊಳ್ಳೋಕ್ಕೆ ಅವ್ರ ಹತ್ರ ಶಕ್ತಿ ಇಲ್ಲ ಅನ್ನೋ ಪಕ್ಷದಲ್ಲಿ ಅಥವಾ ವ್ರತಗಳನ್ನು ತಿಳಿಸ್ತೀವಿ. ಆ ರೀತಿಯಾಗಿ ಅವರ ವ್ರತಗಳನ್ನು ಮಾಡಿಕೊಂಡು ಆ ದೋಷಗಳನ್ನು ಇವರು ಪರಿಹಾರಗಳನ್ನು ಮಾಡ್ಕೋಬೋದು.
ಮದುವೆ ತಡ ಆಗೋದಕ್ಕೆ ನಿಜವಾದ ಕಾರಣಗಳೇನು?
ನೋಡಿ, ಮದುವೆ ಇವಾಗ ತಡ ಆಗಕ್ಕೆ ಏನು ಕಾರಣಗಳು ಅಂತಂದರೆ, ಒಂದು ಏನಾಗ್ತಾ ಇದೆ, ನೀವು ಈಗ ಒಂದು ಎಲ್ಲ ನೋಡ್ತಾ ಇದ್ದೀರ, ಪ್ರಪಂಚದಲ್ಲಿ ಏನಾಗ್ತಾ ಇದೆ, ಎಲ್ಲರೂ ಗೌರ್ಮೆಂಟ್ ಕೆಲಸ ಕೇಳ್ತಾ ಇದ್ದಾರೆ. ಅದು ಮತ್ತು ರೈತರಿಗೆ ಹೆಣ್ಣು ಕೊಡಲ್ಲ. ಅದ್ರ ಜೊತೆಯಲ್ಲಿ ಹೇಳ್ಬೇಕಂದ್ರೆ ಪುರೋಹಿತರಿಗೂ ಸಹ ಹೆಣ್ಣು ಕೊಡ್ತಾ ಇಲ್ಲ, ರೈತರಿಗೆ ಹೆಣ್ಣು ಕೊಡ್ತಾ ಇಲ್ಲ, ಎಲ್ಲ ಕಡೆ ಗೌರ್ಮೆಂಟ್ ಕೆಲಸಗಳನ್ನು ಕೇಳ್ತಾ ಇದ್ದಾರೆ. ಮತ್ತು ಈ ಗೌರ್ಮೆಂಟ್ ಕೆಲಸ ತಗೊಂಡು ಅವನು ಮದುವೆ ಆಗೋಷ್ಟರಲ್ಲಿ ಅವನಿಗೆ ಏಜ್ ಬಾರ್ ಆಗ್ತಾ ಇದೆ. ಹಂಗಾಗಿ ಏನಾಗ್ತಾ ಇದೆ, ಈ ಒಂದು ಸಮಯದಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ಮದುವೆಗಳಾಗಿಲ್ಲ ಅಂದರೆ ಹಣಕಾಸು ಇರಬೇಕು, ಕುಟುಂಬದಲ್ಲಿ ಬ್ಯಾಕ್ಗ್ರೌಂಡು ಚೆನ್ನಾಗಿದ್ದು ಎಲ್ಲದರಲ್ಲೂ ಒಂದು ಹಣಕಾಸಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಕುಟುಂಬದ ಬ್ಯಾಕ್ಗ್ರೌಂಡು ಚೆನ್ನಾಗಿತ್ತು ಅಂದರೆ ಮದುವೆಗಳಾಗ್ತಾಯಿದೆ. ಇಲ್ಲ ಅಂತಂದರೆ ಕೆಲಸ ಕಾರ್ಯ ಇಲ್ಲ ಅಥವಾ ಏನಾದ್ರು ಇದ್ದಾಗ ಅವ್ರಿಗೆ ಏನಾಗ್ತದೆ, ಮದುವೆಯಲ್ಲಿ ವಿಳಂಬಗಳಾಗ್ತಾ ಇದೆ. ಸ್ವಲ್ಪ ಗಂಡು ಮತ್ತು ಹೆಣ್ಣುಗಳಿಗೆ ಒಂದೊಂದು ಕಡೆ ಹೆಂಗೆ ಅಂದರೆ ಹೆಣ್ಣು ಸಿಗ್ತಾ ಇಲ್ಲ, ಮತ್ತು ಸ್ವಲ್ಪ ಜನಕ್ಕೆ ಗಂಡು ಸಿಗ್ತಾ ಇಲ್ಲ. ಅದನ್ನು ಏನು ಮಾಡ್ತೀವಿ ಅಂದರೆ ನಾವು ಅದೆಲ್ಲ ಈಗ ಕಾಮನಾಗಿ ನೋಡ್ತಾ ಇದ್ದೀವಿ. ಬಟ್ ಏನೋ ಜಾತಕದಲ್ಲಿ ಪರಿಶೀಲನೆ ಮಾಡಿದಾಗ ದೋಷಗಳಿದ್ರೆ ಅಂತ ಪರಿಹಾರ ಮಾಡ್ಕೊಂಡಿರ್ತೀವಿ. ಎಷ್ಟೋ ಜನಕ್ಕೆ ಎಲ್ಲನೂ ಚೆನ್ನಾಗಿದ್ರೆ ಅದೇ ಏನಂದರೆ ಪ್ರಪಂಚದಲ್ಲಿ ಸಣ್ಣ ಪುಟ್ಟ ವಿಚಾರಗಳನ್ನು ಅವ್ರು ಏನು ಮಾಡ್ತಾರೆ ಅಂತಂದರೆ, ಈಗ ಕೆಲಸ ಕಾರ್ಯಗಳಿಲ್ಲ ಅನ್ನೋ ಪಕ್ಷದಲ್ಲಿ ಹೆಣ್ಣು ಕೊಡಲ್ಲ, ಕೆಲಸ ಇರೋರಿಗೆ ಏಜ್ ಇಲ್ಲ ಅಂತ ಹೇಳಿ ಕೊಡಲ್ಲ. ಹಂಗಾಗಿ ಅದನ್ನು ನಾವು ತುಂಬ ಸೀರಿಯಸ್ ಆಗಿ ಏನು ತಗೋಬಾರ್ದು. ಬಟ್ ಅವರ ಒಂದು ಏನಿದೆ ಬ್ಯಾಕ್ಗ್ರೌಂಡ್ ಪ್ರಕಾರದಲ್ಲಿ ಅವರ ಒಂದು ಜೀವನ ಶೈಲಿ ಯಾವ ರೀತಿ ಇದೆ ಆ ರೀತಿಯಾಗಿ ಅವರು ಹುಡುಗ ಹುಡುಗಿಯನ್ನು ಹುಡುಕೋದ್ರಿಂದ ಖಂಡಿತ ದೋಷಗಳಿಗೆ ಪರಿಹಾರಗಳಿರ್ತದೆ. ಆದರೆ ಏನಂತಂದರೆ ಈ ಮನಸ್ಸಲ್ಲಿ ಏನು ಅನುಮಾನ ಅಂತ ಇರ್ತದಲ್ಲ, ಅದಕ್ಕೆ ಔಷಧಿ ಕೊಡೋಕ್ಕಾಗಲ್ಲ. ಹಂಗಾಗಿ ಅವ್ರಿಗೆ ಇನ್ನು ಹುಡುಗಂಗೆ ಹುಡುಗಿ ಸಿಗ್ತಾ ಇಲ್ಲ, ಹುಡುಗಿಗೆ ಹುಡುಗ ಸಿಗ್ತಾ ಇಲ್ಲ.
ಇನ್ನು ಕದಳಿ ವಿವಾಹ ಅಂದ್ರೆ ಏನು? ಯಾವ ಸಂದರ್ಭದಲ್ಲಿ ಕದಳಿ ವಿವಾಹವನ್ನ ಮಾಡ್ಬೇಕಾಗತ್ತೆ?
ನೋಡಿ, ಈ ಕದಲಿ ವಿವಾಹ ಅಂತಂದರೆ ಇದನ್ನು ನಾವು ಕುಜ ದೋಷ ಅಥವಾ ಅಂಗಾರಕ ದೋಷ ಅಥವಾ ಮಂಗಳ ದೋಷ, ಮಾಂಗಲ್ಯ ದೋಷ ಅಂತ ಕರಿತೀವಿ. ಅದೇ ರೀತಿ ಬರೀ ಕದಲಿ ವಿವಾಹ ಅಂತಿಲ್ಲ, ಕದಲಿ ವಿವಾಹ ಅಂತ ಹೇಳಿದ್ರೆ ಹುಡುಗನಿಗೆ ಮಾಡಿಸುವಂಥದ್ದು. ಕದಲಿ ವಿವಾಹ ಜೊತೆಯಲ್ಲಿ ಕುಂಭ ವಿವಾಹ ಅಂದರೆ ಹುಡುಗಿಗೆ ಮಾಡಿಸುವಂಥದ್ದು. ಗಂಡು ಮತ್ತು ಹೆಣ್ಣಿನ ಜಾತಕದಲ್ಲಿ ಏನಾದ್ರೂ ಮಾಂಗಲ್ಯ ದೋಷ ಅಥವಾ ಕುಜ ದೋಷ ಅಥವಾ ಕಳತ್ರ ದೋಷ ಇದೆ ಅನ್ನೋ ಪಕ್ಷದಲ್ಲಿ ಅಥವಾ ಅವ್ರಿಗೇನಾದ್ರೂ ಮದುವೆ ಸೆಟ್ ಆಗ್ತಾ ಇಲ್ಲ, ಅಥವಾ ಮದುವೆಯಲ್ಲಿ ವಿಳಂಬ ಆಗ್ತಾ ಇದೆ, ಅಥವಾ ಮೊದಲನೇ ಮದುವೆಯಲ್ಲಿ ಸಮಸ್ಯೆ ಇದೆ ಅನ್ನೋ ಪಕ್ಷದಲ್ಲಿ ನಾವು ಈ ಕದಲಿ ವಿವಾಹ ಅಥವಾ ಕುಂಭ ವಿವಾಹನ ನದಿ ತೀರದಲ್ಲಿ ಮಾಡಿಸ್ಕೊಡ್ತೀವಿ. ಅದಕ್ಕೂ ಸಹ ನಮ್ಮನ್ನು ನೀವು ಸಂಪರ್ಕಿಸ್ಬೋದು.
ಪಿತೃಗಳಿಗೆ ಸಂಬಂಧಪಟ್ಟ ಹಾಗೆ ಪೂಜೆ ಪುನಸ್ಕಾರಗಳನ್ನ ತಿಳಿಸ್ಕೊಡ್ರಿ. ಇದನ್ನ ಬಿಟ್ಟು ಬೇರೆ ಯಾವ್ದೆಲ್ಲ ಪೂಜೆಗಳನ್ನ ನೀವು ಮಾಡ್ಕೊಡ್ತೀರಾ?
ಅಂದರೆ ಈಗ ನಿಮಗೆ ನಾವು ಯಾವ್ಯಾವ ಪೂಜೆಗಳನ್ನು ಮಾಡ್ತೀವಿ ಅಂತೇಳಿ ನಾನು ಇಲ್ಲಿ ಏನು ಡಿಸ್ಪ್ಲೇ ಮೇಲೆ ಕಾಣ್ತಾ ಇದೆ ಎಲ್ಲ ಪೂಜೆಗಳನ್ನು ನಾವು ಶ್ರೀರಂಗಪಟ್ಟಣದಲ್ಲಿ ಮಾಡಿಕೊಡ್ತೀವಿ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಏನು ಪೂಜೆಗಳು ನಡೆಯುತ್ತೆ ನದಿ ತೀರದಲ್ಲಿ ಮಾಡುವಂತಹ ಪೂಜೆಗಳನ್ನು ನಾವು ವಿಧಿವತ್ತಾಗಿ ಶಾಸ್ತ್ರೋಕ್ತವಾಗಿ ಮಾಡಿಕೊಡ್ತೀವಿ. ಜೊತೆಯಲ್ಲಿ ಅಸ್ಥಿ ಸಂಚಯನ, ಪಿಂಡ ಪ್ರದಾನ, ತ್ರಿಪಿಂಡಿಷ್ಟಾದ್ದ, ಮೋಕ್ಷನಾರಾಯಣ ಬಲಿ, ನಾರಾಯಣ ಬಲಿ, ಕದಲಿ ವಿವಾಹ, ಕುಂಭ ವಿವಾಹ, ಅರ್ಕ ವಿವಾಹ, ಅದೇ ರೀತಿ ಎಲ್ಲ ಶುಭ ಅಶುಭ ಕಾರ್ಯಗಳನ್ನು ಮಾಡ್ತೀವಿ. ಜೊತೆಯಲ್ಲಿ ನಮ್ಮ ಒಂದು ಶ್ರೀವಾರಿ ಪೂಜಾ ಸರ್ವಿಸಸ್ ಅಂತಿದೆ. ಆ ಶ್ರೀವಾರಿ ಪೂಜಾ ಸರ್ವಿಸಲ್ಲಿ ನಿಮಗೆ ಎಲ್ಲ ಮಾಹಿತಿ ಸಿಗ್ತದೆ. ಮತ್ತು ಕೆಳಗೆ ಕಾಣ್ತಾ ಇರುವಂತಹ ನಮ್ಮ ಫೋನ್ ನಂಬರ್ ಕೊಟ್ಟಿದ್ದೀವಿ. ಈ ಫೋನ್ ನಂಬರ್ಗೆ ನೀವು ಕರೆ ಮಾಡೋದ್ರಿಂದ ನಿಮಗೆ ಯಾವುದೇ ಪೂಜೆ ಮಾಹಿತಿ ಬೇಕಂತಂದ್ರೂ ನಮ್ಮ ಸಂಸ್ಥೆಯನ್ನು ನೀವು ಸಂಪರ್ಕಿಸಬಹುದು. ಮತ್ತು ಶ್ರೀರಂಗಪಟ್ಟಣದಲ್ಲಿ ಯಾವುದೇ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಅಂತಂದರೆ ನಮ್ಮನ್ನು ಸಂಪರ್ಕಿಸಿ ನಿಮಗೆ ಬೇಕಾದಂಥ ಪೂಜಾ ಸೇವೆಗಳನ್ನು ನಮ್ಮ ಸಂಸ್ಥೆ ವತಿಯಿಂದ ಒದಗಿಸ್ಕೊಡ್ತೀವಿ. ಮತ್ತು ನಮ್ಮಲ್ಲಿ ನೀವು ಬರುವಾಗ ಅದಕ್ಕೆ ಪೂಜೆ ಸಾಮಗ್ರಿಗಳು ಏನು ಬೇಕೋ ಅದೆಲ್ಲ ನಾವು ಉಚಿತವಾಗಿ ಕೊಡ್ತೀವಿ. ಜೊತೆಯಲ್ಲಿ ನಮ್ಮಲ್ಲೇ ನೀವು ತುಂಬ ದೂರದಿಂದ ಊರಿಂದ ಬಂದಾಗ ಉಳ್ಕೊಳ್ಳೋಕ್ಕೆ ರೂಮ್ನ ವ್ಯವಸ್ಥೆ ಇದೆ. ಮತ್ತು ನೀವು ಎಲ್ಲಿ ಇಲ್ಲಿ ಬಂದು ಉಳ್ಕೊಂಡಾದ್ಮೇಲೆ ನಿಮಗೆ ವಾಹನದ ವ್ಯವಸ್ಥೆ ಆಗಿರ್ಬೋದು, ಮತ್ತು ಜಾಗದ ವ್ಯವಸ್ಥೆ, ಪೂಜೆಗೆ ಎಲ್ಲಿ ಬರಬೇಕು, ನದಿ ತೀರದಲ್ಲಿ ನಿಮಗೆ ಶ್ರೀರಂಗಪಟ್ಟಣದಲ್ಲಿ ನದಿ ತೀರದ ಕಾವೇರಿ ಸಂಗಮ ಆಗಿರ್ಬೋದು, ಅಥವಾ ಸ್ನಾನಘಟ್ಟ ಆಗಿರ್ಬೋದು, ಅಥವಾ ಗೋಸಾಯಿ ಘಟ್ಟ ಆಗಿರ್ಬೋದು, ಶ್ರೀರಂಗಪಟ್ಟಣದಲ್ಲಿ ಶಾಸ್ತ್ರೋಕ್ತವಾಗಿ ನದಿ ತೀರದಲ್ಲಿ ನಿಮಗೆ ಪೂಜೆ ಪುನಸ್ಕಾರಗಳನ್ನು ನಮ್ಮ ಶ್ರೀವಾರಿ ಪೂಜಾ ಸರ್ವಿಸಸ್ ವತಿಯಿಂದ ಮಾಡಿಕೊಡ್ತೀವಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಮ್ಮ ಒಂದು ಫೋನ್ ನಂಬರ್ಗೆ ಸಂಪರ್ಕಿಸಿ ಅಥವಾ ಮೆಸೇಜ್ ಮಾಡಿ ವಾಟ್ಸಪ್ ಮುಖಾಂತರದಲ್ಲಿ ನಿಮಗೆ ಮಾಹಿತಿ ಕಳಿಸ್ಕೊಡ್ತೀವಿ. ಪಿತೃದೋಷ ಅಂತ ಅಂದರೆ ಏನು, ಪಿತೃಶಾಪ ಯಾಕೆ ಬರುತ್ತೆ, ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರು ಮರಣವಂದ ಹೊಂದಿದೆ ಅವ್ರಿಗೆ ಯಾವ ರೀತಿ ಶ್ರಾದ್ದವನ್ನು ಮಾಡಬೇಕು, ಅಥವಾ ನೀವು ನಿಮ್ಮ ತಂದೆ ತಾಯಿಗೆ ಶ್ರಾದ್ದವನ್ನೇ ಮಾಡೇ ಇಲ್ಲ ನಾವು ಅನ್ನೋ ಪಕ್ಷದಲ್ಲಿ ಅದಕ್ಕೆ ಯಾವ ರೀತಿ ಮಾಡಬೇಕು, ಮತ್ತು pitrupaksha ಅಂದರೆ ಏನು, ಪಿತೃಪಕ್ಷದಲ್ಲಿ ಯಾವ ರೀತಿ ಮಾಡ್ಕೋಬೇಕು, ಅಥವಾ ನಿಮ್ಮ ಕುಟುಂಬದಲ್ಲಿ ಯಾವ ರೀತಿ ಸಮಸ್ಯೆ ಇದೆ, ಅಥವಾ ನಿಮಗೆ ಜಾತಕವನ್ನು ಪರಿಶೀಲನೆ ಮಾಡಿ ಅದಕ್ಕೆ ಪರಿಹಾರ ಕೊಡಬೇಕಂತಂದ್ರೆ ನಮ್ಮ ಒಂದು ಸಂಸ್ಥೆ ವತಿಯಿಂದ ನಿಮ್ಮ ಜಾತಕ ಪರಿಶೀಲನೆಯನ್ನು ನಾವು ಉಚಿತವಾಗಿ ಮಾಡಿಕೊಡ್ತೀವಿ. ಅದೇ ರೀತಿ ಅಸ್ಥಿ ಸಂಚಯನ ಅಷ್ಟೇ, ಅಂದರೆ ನಮ್ಮ ಸಂಸ್ಥೆ ವತಿಯಿಂದ ಅಸ್ಥಿ ಸಂಚಯನಕ್ಕೆ ಏನು ಬೇಕೋ ಆ ವ್ಯವಸ್ಥೆನ ನಮ್ಮ ಸಂಸ್ಥೆಯಿಂದ ಮಾಡಿಕೊಡ್ತಾ ಇದ್ದೀವಿ. ಇನ್ನು ನಿಮ್ಮ ಯಾವುದೇ ಶುಭ ಕಾರ್ಯದಲ್ಲಿ ನಿಮ್ಮ ಮನೆಗೆ ಬಂದು ಮಾಡಿಕೊಡುವಂಥ ಶ್ರಾದ್ದ ಕರ್ಮ ಆಗಿರ್ಬೋದು, ಅಥವಾ ನಿಮ್ಮ ಮನೆ ಅಥವಾ ನಿಮಗೆ ಬಂದು ಮಾಡೋಕ್ಕೆ ಸಮಯ ಇಲ್ಲ ಅನ್ನೋ ಪಕ್ಷದಲ್ಲಿ ನಮ್ಮ ಸಂಸ್ಥೆ ವತಿಯಿಂದನೇ ಬಂದು ನಿಮ್ಮ ಮನೆಯಲ್ಲೇ ಶ್ರಾದ್ದವನ್ನು ಮಾಡ್ಸೋಕ್ಕೆ ಅದಕ್ಕೆ ಏನು ಬೇಕೋ ಅದಕ್ಕೆ ವ್ಯವಸ್ಥೆಗಳನ್ನು ನಾವು ಮಾಡಿಕೊಡ್ತೀವಿ. ನಿಮಗೆ ಯಾವುದೇ ರೀತಿಯಾದ ಶುಭ ಕಾರ್ಯಗಳ ಬಗ್ಗೆ ಮಾಹಿತಿ ಬೇಕು ಅಥವಾ ಜ್ಯೋತಿಷ್ಯದ ಬಗ್ಗೆ ಮಾಹಿತಿ ಬೇಕು ಅಂದರೆ ನಮ್ಮನ್ನು ನೀವು ಸಂಪರ್ಕಿಸ್ಬೋದು.
ಹ್ಮ್ ಸಾಮಾನ್ಯವಾಗಿ ಸಾಕಷ್ಟು ನದಿಗಳಿದೆ, ಎಲ್ಲವೂ ಕೂಡ ಪವಿತ್ರ ನದಿಗಳೇ. ಆದ್ರೆ ಈ ಅಸ್ಥಿ ವಿಸರ್ಜನೆಗೆ ಶ್ರೀರಂಗಪಟ್ಟಣದ ನದಿನೇ ಯಾಕೆ ಅಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತ?
ನೋಡಿ, ಶ್ರೀರಂಗಪಟ್ಟಣದ ನದಿನೇ ಪ್ರಾಮುಖ್ಯತೆ ಅಂತ ಇಲ್ಲ. ಅದೇ ನಾನು ಆವಾಗಲೇ ತಿಳಿಸ್ದಂಗೆ 7 ಪುಣ್ಯಕ್ಷೇತ್ರಗಳಲ್ಲಿ ದಕ್ಷಿಣ ಕಾಶಿಯಾಗಿ ದಕ್ಷಿಣದಲ್ಲಿ ನಾವು ಏನು ಕಾವೇರಿ ನದಿಯನ್ನು ಪುಣ್ಯಕ್ಷೇತ್ರ ಅಂತ ಕರಿತಾ ಇದ್ದೀವಿ. ಅಂದರೆ ಈ ಭಾಗದ ಸುತ್ತಮುತ್ತ ಯಾರು ಈ ತುಮಕೂರು, ಬೆಂಗಳೂರು, ಕೋಲಾರ, ಮತ್ತು ಈ ಕಡೆ ಹೋಗ್ತೀನಿ ಅಂತ ಅಂದರೆ ಚಾಮರಾಜನಗರದಿಂದ ಮೈಸೂರು ಭಾಗದ ಸುತ್ತಮುತ್ತ ಜನಕ್ಕೆ ಕಾವೇರಿ ನದಿ ಹತ್ರ ಆಗ್ತದೆ. ಹಂಗಾಗಿ ನದಿಯಲ್ಲಿ ನಾವು ಅಸ್ಥಿ ಸಂಚಯನವನ್ನು ಮಾಡೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾಗ ನೀವು ಇಲ್ಲಿ ಹತ್ರದಲ್ಲೇ ಇರುವಂಥ ಕಾವೇರಿ ನದಿಗೆ ಬನ್ನಿ ಅಂತೇಳಿ ಇದು ಒಂದು ಪುಣ್ಯಕ್ಷೇತ್ರ. ಸುಮಾರು ಜನ ಸ್ವಲ್ಪ ಸಮುದ್ರ ತೀರ ಅಥವಾ ಬೇರೆ ಕಡೆ ಇನ್ನು ಬೆಂಗಳೂರನ್ನ ಬಿಟ್ಟು ಆ ಕಡೆಗೆ ಹೋದರೆ ಸ್ವಲ್ಪ ಜನ ಬೆಂಗಳೂರು ಭಾಗದಿಂದ ತಮಿಳ್ನಾಡಿಗೆಲ್ಲ ಹೋಗ್ತಾರೆ, ರಾಮೇಶ್ವರ ಅಲ್ಲೆಲ್ಲ. ಹಂಗಾಗಿ ಈ ಭಾಗದಲ್ಲಿರುವಂಥ ಜನಕ್ಕೆ ಕಾವೇರಿ ಒಂದು ಪುಣ್ಯಕ್ಷೇತ್ರ ಇರೋದ್ರಿಂದ ಇಲ್ಲಿ ಬಂದು ವಿಸರ್ಜನೆ ಮಾಡಿ ಅಂತ ಹೇಳ್ತೀವಿ.